ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ, ಅನಾಫಿಲಿಸ್ ಸೊಳ್ಳೆಯಿಂದ ಬರುವ ರೋಗ ಯಾವುದು? ತುಂಬಾ ಈಸಿಯಾಗಿರೋ ಪ್ರಶ್ನೆ ಕೂಡ ಹೌದು. ಸರಿಯಾದ ಉತ್ತರ ಆಪ್ಷನ್ ಸಿ ಮಲೇರಿಯಾ. ಅನಾಫಿಲಿಸ್ ಎನ್ನುವಂಥ ಹೆಣ್ಣು ಸೊಳ್ಳೆಯಿಂದ ಮಲೇರಿಯಾ ರೋಗ ಬರುತ್ತೆ. ಸೊ ಈ ಮಲೇರಿಯಾ ರೋಗಕ್ಕೆ ಕಾರಣವಾಗುವಂತ ಒಂದು ಜೀವಿ, ಅದಕ್ಕೆ ಆದಿಜೀವಿ ಅಂತ ನಾವು ಹೇಳ್ತೀವಿ. ಮಲೇರಿಯಾ ರೋಗಕ್ಕೆ ಕಾರಣವಾಗುವಂತ ಸೂಕ್ಷ್ಮಾಣು ಜೀವಿ ಯಾವುದು ಕೇಳಿದ್ರೆ ಆದಿಜೀವಿ. ಯಾವುದು ಕೇಳಿದ್ರೆ Plasmodium vivax. Plasmodium vivax. Plasmodium vivax ಎನ್ನುವಂತಹ ಆದಿಜೀವಿಯಿಂದ ಅನಾಫಿಲಿಸ್ ಹೆಣ್ಣು ಸೊಳ್ಳೆಯ ಮೂಲಕ ಮಲೇರಿಯಾ ರೋಗ ಬರುತ್ತೆ. Option C is the right answer. ರಕ್ತ ಕೆಂಪಾಗಿ ಇರಲು ಇದರ ಇರುವಿಕೆ ಕಾರಣವಾಗಿದೆ. ಸರಿಯಾದ ಉತ್ತರ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ರಕ್ತದಲ್ಲಿ ಇರುವ ಕಾರಣದಿಂದಾಗಿ ರಕ್ತ ಕೆಂಪು ಬಣ್ಣದಲ್ಲಿರುತ್ತೆ. ಇನ್ನು ರಕ್ತದ ಬಗೆಗಿನ ಅಧ್ಯಯನವನ್ನು ಸಿರಾಲಜಿ ಅಂತೇಳಿ ಕರೀತಾರೆ. ಸ್ಟಡಿ ಆಫ್ ಹ್ಯೂಮನ್ ಬ್ಲಡ್, ರಕ್ತದ ಬಗೆಗಿನ ಅಧ್ಯಯನ, ರಕ್ತದ ಅಧ್ಯಯನವನ್ನ ಸಿರಾಲಜಿ ಅಂತೇಳಿ ಕರೀತಾರೆ. ಈ ಅಂಶ ಕೂಡ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಕ್ವಶನ್, ರಿಕೆಟ್ಸ್ ಒಂದು ವಿಧದ ಯಾವ ವಿಧದ ರೋಗ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂನತ ರೋಗ. ರಿಕೆಟ್ಸ್ ಒಂದು ಬಗೆಯ ನ್ಯೂನತ ರೋಗ. ಇದು ವಿಟಮಿನ್ ಡಿ ನ್ಯೂನತೆಯಿಂದ ಬರುವಂತ ರೋಗ. ವಿಟಮಿನ್ ಡಿ ನ್ಯೂನತೆಯಿಂದ ಬರುವ ರೋಗ. ಏನಿದು ರಿಕೆಟ್ಸ್ ರೋಗ ಅಂತ ಕೇಳಿದ್ರೆ ಮಕ್ಕಳಲ್ಲಿ ಮೂಳೆಗಳು ಮೃದುವಾಗುವಂತ ರೋಗ. ಮಕ್ಕಳಲ್ಲಿ ಮೂಳೆಗಳು ಮೃದುವಾಗುವಂತಹ ಒಂದು ರೋಗ ಆಗಿದೆ ಇದು. ಮೂಳೆ ಮೃದುವಾಗುತ್ತೆ ಈ ರೋಗ ಬಂದಾಗ. ಈ ರೋಗ ಬರೋದಕ್ಕೆ ಕಾರಣ ವಿಟಮಿನ್ ಡಿ ಕೊರತೆ, ವಿಟಮಿನ್ ಡಿ ನ ನ್ಯೂನತೆ. Option A is the right answer. ಗುರುತ್ವಾಕರ್ಷಣಾ ನಿಯಮವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ Sir Isaac Newton. Option C is the right answer. ನೋಡಿ, ಐಸಾಕ್ ನ್ಯೂಟನ್ ಅವರು ಫಿಲಾಸಫಿಯಾ ನ್ಯಾಚುರಾಲಿಸ್ ಪ್ರಿನ್ಸಿಪಿಯಾ ಮ್ಯಾಥಮೆಟಿಕಾ ಎನ್ನುವಂಥ ಪುಸ್ತಕದಲ್ಲಿ ಗುರುತ್ವಾಕರ್ಷಣ ನಿಯಮವನ್ನು ಕುರಿತು ಹೇಳ್ತಾರೆ. So option C is the right answer. ಮಧುಮೇಹ ಇದರಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ರಕ್ತದಲ್ಲಿ ಇನ್ಸುಲಿನ್ ಕೊರತೆ ಆದ್ರೆ, ಅಂದ್ರೆ ರಕ್ತದಲ್ಲಿ ಇನ್ಸುಲಿನ್ ಇಲ್ಲದಿರುವಿಕೆಗೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಂತೇಳಿ ಕರಿತೀವಿ. So option D is the right answer. ನೋಡಿ, ಇಲ್ಲಿ ಇನ್ಸುಲಿನ್ ಕಡಿಮೆ ಆಗಿ ಗ್ಲೂಕೋಸ್ ಪ್ರಮಾಣ ಇದೆಯಲ್ಲ, ಇದು ಕಡಿಮೆ ಆಗುತ್ತೆ. Option D is the right answer. ಕೆಳಗಿನ ಯಾವ ಡಿಗ್ರಿಗಳಲ್ಲಿ ನೀರಿನ ಸಾಂದ್ರತೆ ಹೆಚ್ಚಾಗಿರುತ್ತೆ? ಸರಿಯಾದ ಉತ್ತರ 4 ಡಿಗ್ರಿ ಸೆಲ್ಸಿಯಸ್. ಇದಕ್ಕೆ ನೀರಿನ ಅಸಂಗತ ವಿಕಾಸ ಅಂತೇಳಿ ಕರೀತಾರೆ. ನೀರಿನ ಅಸಂಗತ ವಿಕಾಸ.
ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು? ಫ್ಯಾರನ್ಹೀಟ್ ಅಲ್ಲಿ ಸಾಮಾನ್ಯವಾಗಿ ಮನುಷ್ಯ ದೇಹದ ಉಷ್ಣತೆಯನ್ನು ಹೇಳ್ತಾರೆ 98.4 ಡಿಗ್ರಿ ಫ್ಯಾರನ್ಹೀಟ್. ಸೊ ಈ ಫ್ಯಾರನ್ಹೀಟ್ ಮಾಪನ ಇದೆಯಲ್ಲ, ಇದರಲ್ಲಿ ಕನಿಷ್ಠ 32 ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ, ಇನ್ನು ಗರಿಷ್ಠ 212 ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಫ್ಯಾರನ್ಹೀಟ್ ಉಷ್ಣತಾ ಮಾಪಿಯಲ್ಲಿ 0ದಿಂದ ಶುರು ಆಗಲ್ಲ, ಮೊದಲಿಗೆ 32 ಡಿಗ್ರಿ ಫ್ಯಾರನ್ಹೀಟ್ ಇಂದ ಶುರು ಆಗುತ್ತೆ. ಸೊ ಮನುಷ್ಯ ದೇಹದ ಸಾಮಾನ್ಯ ಉಷ್ಣತೆ 98.4 ಡಿಗ್ರಿ ಫ್ಯಾರನ್ಹೀಟ್. ಬೀಳುವ ನಕ್ಷತ್ರಗಳನ್ನ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಉಲ್ಕೆ ಅಂತೇಳಿ ಕರೀತಾರೆ. Option A is the right answer. Vitamin C ಕೊರತೆಯಾದಾಗ ಯಾವ ಕಾಯಿಲೆ ಬರುತ್ತೆ? ಸರಿಯಾದ ಉತ್ತರ ಸ್ಕರ್ವಿ ಎನ್ನುವಂಥ ಕಾಯಿಲೆ ಬರುತ್ತೆ, ಸ್ಕರ್ವಿ ಉಂಟಾಗುತ್ತೆ. ಏನಿದು ಸ್ಕರ್ವಿ ಅಂತ ಕೇಳಿದ್ರೆ ಹಲ್ಲು, ತುಟಿ, ವಸಡುಗಳಲ್ಲಿ ರಕ್ತದ ಕಲೆ ಉಂಟಾಗೋದಕ್ಕೆ ಸ್ಕರ್ವಿ ಕಾಯಿಲೆ ಅಂತೀವಿ. ಸೊ ಇದು ವಿಟಮಿನ್ ಸಿ ಕೊರತೆಯಿಂದ ಬರುತ್ತೆ. ಇನ್ನೊಂದು ವಿಟಮಿನ್ ಸಿ ಬಗ್ಗೆ ಇರುವಂತಹ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇದೆ. ಏನ್ ಕೇಳಿದ್ರೆ ವಿಟಮಿನ್ ಸಿ ನ ರಾಸಾಯನಿಕ ಹೆಸರು ಆಸ್ಕಾರ್ಬಿಕ್ ಆಸಿಡ್. ತುಂಬಾ ಸರಿ ಕೇಳಿದ್ದಾರೆ, ಆಸ್ಕಾರ್ಬಿಕ್ ಆಸಿಡ್. ಎಲ್ಲಾ ವಿಟಮಿನ್ಗಳಿಗೂ ಅದರದೇ ಆದ ಸೈಂಟಿಫಿಕಲ್ ನೇಮ್ ಇದೆ, ವೈಜ್ಞಾನಿಕ ಹೆಸರಿದೆ. ಸೊ ವಿಟಮಿನ್ ಸಿ ನ ವೈಜ್ಞಾನಿಕ ಹೆಸರು ಆಸ್ಕಾರ್ಬಿಕ್ ಆಸಿಡ್. ಇನ್ಸುಲಿನ್ ಕೆಳಗಿನ ಯಾವ ಅಂಶವನ್ನು ನಿಯಂತ್ರಿಸುತ್ತೆ? ಸರಿಯಾದ ಉತ್ತರ ಮನುಷ್ಯನ ದೇಹದಲ್ಲಿ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ ಇನ್ಸುಲಿನ್. ಸೊ ಇದು ಇನ್ನು ಈ ಇನ್ಸುಲಿನ್ ಮನುಷ್ಯನ ದೇಹದಲ್ಲಿ ಸ್ರವಿಕೆಯಾಗುವ ಒಂದು ಗ್ರಂಥಿ ಇದೆ, ತುಂಬಾ ಸರಿ ಕೇಳಿದಾರೆ ಅದನ್ನ. ಯಾವುದು ಕೇಳಿದ್ರೆ ಮೇದೋಜೀರಕ ಗ್ರಂಥಿಯ ಲಾಂಗರ್ ಹ್ಯಾನ್ಸ್ನ ಕಿರುದ್ವೀಪಗಳಲ್ಲಿ ಈ ಇನ್ಸುಲಿನ್ ಸ್ರವಿಕೆ ಆಗುತ್ತೆ ಮನುಷ್ಯನ ದೇಹದ ಒಳಗಡೆನೆ. ರಕ್ತ ಕೆಂಪಾಗಿರಲು ಇದರ ಇರುವಿಕೆ ಕಾರಣ. ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮೋಗ್ಲೋಬಿನ್. ಮನುಷ್ಯನ ದೇಹದ ಉಷ್ಣತೆಯನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ thermometer. Option A is the right answer. ಇದರಲ್ಲಿ ಸಾಮಾನ್ಯವಾಗಿ ಪಾದರಸವನ್ನು ಬಳಸ್ತಾರೆ. ಪ್ಲೇಗ್ ಯಾವ ಪ್ರಾಣಿಯಿಂದ ಬರುತ್ತೆ? ಸರಿಯಾದ ಉತ್ತರ ಪ್ಲೇಗ್ ಕಾಯಿಲೆ ಇದೆಯಲ್ಲ, ಇದು ಇಲಿಯಿಂದ ಬರುವಂಥದ್ದು. ಆಕ್ಚುಲಿ ಪ್ಲೇಗ್ ಕಾಯಿಲೆ ಯಾವ ಒಂದು ಸೂಕ್ಷ್ಮಾಣುಜೀವಿಯಿಂದ ಬರುತ್ತೆ ಕೇಳಿದ್ರೆ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ ಪ್ಲೇಗ್ ಇದು. ಯಾವ ಬ್ಯಾಕ್ಟೀರಿಯಾ ಕೇಳಿದ್ರೆ ಎರಿಸಿನಾ ಪೆಸ್ಟಿನ್ ಅಂತೇಳಿ, ಎರಿಟಿನಾ ಪೆಸ್ಟಿನ್ ಎನ್ನುವಂತಹ ಬ್ಯಾಕ್ಟೀರಿಯಾದಿಂದ ಪ್ಲೇಗ್ ರೋಗ ಬರುತ್ತೆ. ಸೊ ಈ ಪ್ಲೇಗ್ ರೋಗಕ್ಕೆ ಅಂದ್ರೆ ವಾಹಕವಾಗಿ ಅಂದ್ರೆ ಯಾವ ಪ್ರಾಣಿಯ ಮೂಲಕ ಬರುತ್ತೆ ಕೇಳಿದ್ರೆ ಇಲಿಯ ಮೂಲಕ ಬರುತ್ತೆ. Option C is the right answer. ಸಿಡುಬು ಕಾಯಿಲೆಯನ್ನು ಇದರಿಂದ ತಡೆಗಟ್ಟಬಹುದು. ಸರಿಯಾದ ಉತ್ತರ ವ್ಯಾಕ್ಸಿನೇಷನ್ ಮಾಡೋದ್ರ ಮೂಲಕ. Option A is the right answer.
ಸೂರ್ಯನ ಕಿರಣವು ನಮ್ಮ ದೇಹಕ್ಕೆ ಯಾವ ವಿಟಮಿನ್ ಅನ್ನು ಕೊಡುತ್ತೆ? ಸರಿಯಾದ ಉತ್ತರ ವಿಟಮಿನ್ ಡಿ ಅನ್ನು ಕೊಡುತ್ತೆ. Option D is the right answer. So ಈ ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಎನ್ನುವಂಥ ರೋಗ ಉಂಟಾಗುತ್ತೆ. ರಿಕೆಟ್ಸ್ ರೋಗ ಉಂಟಾಗುತ್ತೆ. ಇದಕ್ಕೆ ಮೆದು ಮೂಳೆ ರೋಗ ಅಂತ ಕೂಡ ಕರೀತಾರೆ. ಮೆದು ಮೂಳೆ ರೋಗ, ಯಾಕಂದ್ರೆ ಮೂಳೆಗಳು ಮಕ್ಕಳಲ್ಲಿ ಮೆದುವಾಗೋದಕ್ಕೆ ಮೆದು ಮೂಳೆ ರೋಗ ಅಂತ ಕರಿತೀವಿ. ಸೊ ಇದು ವಿಟಮಿನ್ ಡಿ ಕೊರತೆಯಿಂದ ಬರುತ್ತೆ. ಸೊ ಸೂರ್ಯನ ಕಿರಣದಿಂದ ನಮಗೆ ದೇಹಕ್ಕೆ ವಿಟಮಿನ್ ಡಿ ಸಿಗುತ್ತೆ. Option D is the right answer. Vitamin A ಕೊರತೆಯು ಯಾವ ಕಾಯಿಲೆಗೆ ಕಾರಣ ಆಗುತ್ತೆ? ಸರಿಯಾದ ಉತ್ತರ ರಾತ್ರಿ ಕುರುಡು ಅಥವಾ ಇರುಳು ಕುರುಡಿಗೆ ಕಾರಣ ಆಗುತ್ತೆ. ಇದಕ್ಕೆ ನೈಟೋಲೋಫಿಯಾ ಅಂತ ಕೂಡ ಕರೀತಾರೆ. ನೈಟೋಲೋಫಿಯಾ ಅಂತ ಕೂಡ ಕರೀತಾರೆ. ಕೆಲವೊಂದು ಸಾರಿ ಇಂಗ್ಲಿಷಲ್ಲಿ ಈ ಕಾಯಿಲೆಗಳ ಹೆಸರನ್ನ ಕೊಟ್ಟು ವಿಟಮಿನ್ ಎ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತೆ ಅಂತ ಕೇಳುವ ಸಂದರ್ಭ ಇರುತ್ತೆ. ಆಗ ನಿಮಗೆ ನೈಟೋಲೋಫಿಯಾ ಅಂತ ನೆನಪಿರಲಿ. ಇನ್ನು ವಿಟಮಿನ್ ಎ ಇದೆಯಲ್ಲ, ಇದರ ಸೈಂಟಿಫಿಕಲ್ ನೇಮ್, ವೈಜ್ಞಾನಿಕ ಹೆಸರು ಏನು ಕೇಳಿದ್ರೆ ರೆಟಿನಾಲ್. ಈ ಅಂಶ ಕೂಡ ಗೊತ್ತಿರಲಿ, ಇಂಪಾರ್ಟೆಂಟ್ ಇದೆ. ಥಿಯರಿ ಆಫ್ ರಿಲೇಟಿವಿಟಿ ಇದನ್ನು ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ Einstein, Albert Einstein theory of ರಿಲೇಟಿವಿಟಿಯನ್ನು ಕಂಡುಹಿಡಿದ್ರು. ಏನಿದು ಥಿಯರಿ ಆಫ್ ರಿಲೇಟಿವಿಟಿ ಕೇಳಿದ್ರೆ ಸಾಪೇಕ್ಷತಾ ಸಿದ್ಧಾಂತ. ಸಾಪೇಕ್ಷ ಸಿದ್ಧಾಂತವೇ ಥಿಯರಿ ಆಫ್ ರಿಲೇಟಿವಿಟಿ. ಇನ್ನು ಆಲ್ಬರ್ಟ್ ಐನ್ಸ್ಟೀನ್ ಅವರ ಬಗ್ಗೆ ಹೇಳಬೇಕಂದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಅಂತೇಳಿ ಹೆಸರಾಗಿದ್ದಾರೆ. ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಅಂತೇಳಿ ಹೆಸರಾಗಿದ್ದಾರೆ. ಈ ಅಂಶ ಕೂಡ ಗೊತ್ತಿರಲಿ. ಸೋಡಿಯಂ ಕ್ಲೋರೈಡ್ನ ಸಾಮಾನ್ಯ ಹೆಸರೇನು? ಸರಿಯಾದ ಉತ್ತರ ಸಾಮಾನ್ಯ ಉಪ್ಪು. Option B is the right answer. ಈ ಕೆಳಗಿನ ಯಾವುದರಿಂದ ಗಾಜು ಮಾಡಲ್ಪಟ್ಟಿರುತ್ತೆ? ಸರಿಯಾದ ಉತ್ತರ ಮರಳು. ಗಾಜು ಮಾಡಬೇಕಾದ್ರೆ ಬೇಸಿಕಲಿ ಮರಳು ಇರಬೇಕಾಗತ್ತೆ. Option B is the right answer. ಕೆಳಗಿನ ಯಾವುದರಲ್ಲಿ ಬಂಗಾರ ಕರಗತ್ತೆ? ಸರಿಯಾದ ಉತ್ತರ ಅಕ್ವರೇಸಿಯಾದಲ್ಲಿ ಕರಗತ್ತೆ. ಆಕ್ಚುಲಿ ಏನಿದು ಅಕ್ವರೇಸಿಯಾ ಅಂದ್ರೆ, ಆಕ್ಚುಲಿ ಬಂಗಾರ ಕರಗೋದು ಒನ್ ಅಂಡ್ ಓನ್ಲಿ ಅಕ್ವರೇಸಿಯಾದಿಂದ ಮಾತ್ರ. ಅಕ್ವರೇಸಿಯಾ ಅಂದ್ರೆ ಏನಂತ ಕೇಳಿದ್ರೆ ನೈಟ್ರಿಕ್ ಆಸಿಡ್ ಮತ್ತು ಹೈಡ್ರೋಕ್ಲೋರಿಕ್ ಆಸಿಡ್ನ ಮಿಶ್ರಣ. ನೈಟ್ರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಇದರ ಮಿಶ್ರಣವೇ ಅಕ್ವರೇಸಿಯಾ. ಇದರಲ್ಲಿ ಮಾತ್ರ ಬಂಗಾರ ಕರಗತ್ತೆ. ತಂತಿ ಸಂದೇಶ ನಿಯಮಾವಳಿಯನ್ನ ನಿರೂಪಿಸಿದವರು ಯಾರು? ಸರಿಯಾದ ಉತ್ತರ Samuel Morse Bell. Option C is the right answer. Telegraph ಅಂತ ಕೂಡ ಕರಿತೀವಿ ನಾವು. ಸೋಡಾ ನೀರು ಕೆಳಗಿನ ಯಾವುದನ್ನು ಒಳಗೊಂಡಿರುತ್ತೆ? ಸರಿಯಾದ ಉತ್ತರ ಕಾರ್ಬೋಲಿಕ್ ಆಸಿಡ್ ಅಥವಾ ಕಾರ್ಬೋಲಿಕ್ ಆಮ್ಲವನ್ನ ಸೋಡಾ ವಾಟರ್ ಒಳಗೊಂಡಿರುತ್ತೆ. Option D is the right answer.
ಗುಡುಗು ಕೇಳಿಸುವ ಮೊದಲೇ ಮಿಂಚು ಕಾಣಿಸುವುದು ಹೇಗೆ? ಸರಿಯಾದ ಉತ್ತರ ನೋಡಿ, ಗುಡುಗುಕ್ಕಿಂತ ಮೊದಲೇ ಮಿಂಚು ಕಾಣಿಸುತ್ತೆ. ಯಾಕೆ ಅಂತ ಕೇಳಿದ್ರೆ, ಬೆಳಕಿನ ವೇಗ ಇದೆಯಲ್ಲ, ಇದು ಶಬ್ದದ ವೇಗಕ್ಕಿಂತ ಹೆಚ್ಚಾಗಿರುತ್ತೆ. So option B is the right answer. ಕೆಳಗಿನವುಗಳಲ್ಲಿ ಯಾವುದು ಏಕದಳ ಧಾನ್ಯ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬೇಳೆಕಾಳು. ಬೇಳೆಕಾಳು ಇದೆಯಲ್ಲ, ಇದು ಏಕದಳ ಧಾನ್ಯ ಅಲ್ಲ, ಬದಲಾಗಿ ಇದು ದ್ವಿದಳ ಧಾನ್ಯವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರುವುದಿಲ್ಲ? ಸರಿಯಾದ ಉತ್ತರ ನೋಡಿ, ಕೊಟ್ಟಿರುವ ಆಪ್ಷನ್ಸ್ ಅಲ್ಲಿ ವಿಂಡೋಸ್ ಗುಂಪಿಗೆ ಸೇರಲ್ಲ. ಯಾಕೆ ಸೇರಲ್ಲ ಕೇಳಿದ್ರೆ, ಇದೊಂದು ಸಾಫ್ಟ್ವೇರ್ ಆ್ಯಪ್, ಇದು ಕಂಪ್ಯೂಟರ್ ಸಾಫ್ಟ್ವೇರ್ನ ಒಂದು ಆ್ಯಪ್, ಇದು ಅಪ್ಲಿಕೇಶನ್ ಇದು. CPU, monitor ಮತ್ತು ಕೀಬೋರ್ಡ್ ಇದೆಯಲ್ಲ, ಇವು ಹಾರ್ಡ್ವೇರ್ಗಳು. ಸೊ ಇದು hardware and Windows is a software. So option D is the right answer. ತತ್ಕ್ಷಣದ ಶಕ್ತಿಯನ್ನು ಪಡೆಯಲು ಕ್ರೀಡಾಪಟು, ಸ್ಪೋರ್ಟ್ಸ್ ಮೆನ್ಸ್ ಇರ್ತಾರಲ್ಲ, ಅವರು ಕೆಳಗಿನ ಯಾವುದನ್ನು ಸೇವಿಸುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಗ್ಲೂಕೋಸ್. ಯಾಕೆ ಗ್ಲೂಕೋಸ್ ತಗೊಳ್ತಾರೆ ಸ್ಪೋರ್ಟ್ಸ್ ಮೆನ್ಸ್ ಅಂತ ಹೇಳಿದ್ರೆ, ತತ್ಕ್ಷಣಕ್ಕೆ ಅವರಿಗೆ ಶಕ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ. Option D is the right answer. ನೆಫ್ರಾಲಜಿಯು ಇದಕ್ಕೆ ಸಂಬಂಧಿಸಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ, ಮೂತ್ರಕೋಶ. ನೆಫ್ರಾಲಜಿ ಇದೆಯಲ್ಲ, ಇದು ಕಿಡ್ನಿಗೆ ಸಂಬಂಧಿಸಿದಂಥ ಅಧ್ಯಯನವನ್ನ ನೆಫ್ರಾಲಜಿ ಅಂತ ಕರೀತಾರೆ. ಸೊ ಕಿಡ್ನಿ ಅಥವಾ ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತ ವರ್ಡ್ ಇದು. Option A is the right answer. ಕ್ಲೋರೋಫಿಲ್ನಲ್ಲಿ ಇರುವ ಲೋಹ ಯಾವುದು? ಸರಿಯಾದ ಉತ್ತರ ಮೆಗ್ನೀಷಿಯಂ. ಕ್ಲೋರೋಫಿಲ್ ಅಥವಾ ಪತ್ರಹರಿತು ಇದೆಯಲ್ಲ, ಪತ್ರಹರಿತಿನಲ್ಲಿ ಬಹಳ ಪ್ರಮುಖವಾಗಿ ಮೆಗ್ನೀಷಿಯಂ ಲೋಹ ಇರುತ್ತೆ. Option B is the right answer. ಯಾವುದೇ ಜೀರ್ಣಕಾರಿ ಕಿಣ್ವ ಹೊಂದಿಲ್ಲದ ಜೀರ್ಣಕಾರಿ ದ್ರವ ಯಾವುದು? ಸರಿಯಾದ ಉತ್ತರ ಪಿತ್ತರಸ. Option C is the right answer. ಪಿತ್ತರಸ ಇದೆಯಲ್ಲ, ಇದು ಯಾವುದೇ ಜೀರ್ಣಕಾರಿ ಕಿಣ್ವವನ್ನು ಹೊಂದಿಲ್ಲದ ಜೀರ್ಣಕಾರಿ ದ್ರವವಾಗಿದೆ. ಹಲ್ಲುಜ್ಜುವ ಪೇಸ್ಟ್ನಲ್ಲಿ ಕೆಳಗಿನ ಯಾವುದನ್ನು ಬಳಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಲವಂಗದ ಎಣ್ಣೆಯನ್ನು ಬಳಸ್ತಾರೆ. Option B is the right answer. Gynophobia ಎಂಬುದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಮಹಿಳೆಯರ ಕುರಿತಾದ ಭಯ. ಫೋಬಿಯಾ ಅಂದ್ರೆ ಭಯ, ಆಕ್ಚುಲಿ ಫೋಬಿಯಾ ಅಂದ್ರೆ ಭಯ. ಈ ರೀತಿ ಅನೇಕ ಫೋಬಿಯಾಗಳಿದಾವೆ. ಸೊ ಗೈನೋಫೋಬಿಯಾ ಅಂದ್ರೆ ಮಹಿಳೆಯರ ಕುರಿತಾದ ಭಯ. Option B is the right answer. Hydrophobia ಎಂಬುದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ನೀರಿನ ಭಯ. ಫೋಬಿಯಾ ಅಂದ್ರೆ ಭಯ, ಹೈಡ್ರೋ ಅಂದ್ರೆ ಇಲ್ಲಿ ನೀರನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಹೈಡ್ರೋಫೋಬಿಯಾ ಅಂದ್ರೆ ನೀರಿನ ಕುರಿತಾದ ಭಯ ಇದೆಯಲ್ಲ, ಇದಕ್ಕೆ ಹೈಡ್ರೋಫೋಬಿಯಾ ಅಂತ ಕರೀತಾರೆ. Option D is the right answer.
ಕೆಳಗಿನವುಗಳಲ್ಲಿ ಯಾವುದು ಕಿಣ್ವ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ರೆಟಿನ್ ಇದೆಯಲ್ಲ, ಇದೊಂದು ಕಿಣ್ವ ಅಲ್ಲ. Option C is the right answer. Aspirin ಎಂಬುದು ಒಂದು ಏನಾಗಿದೆ? ಆಸ್ಪಿರಿನ್ ಎಂಬುದು ಆಕ್ಚುಲಿ ಇದು ವೈದ್ಯಕೀಯ ಇದರಲ್ಲಿ ಬಳಸುವಂಥದ್ದು, ಸೊ ಔಷಧಿಗಳ ವಿಚಾರದಲ್ಲಿ ಬಳಸುವಂಥದ್ದು. ಸೊ ಆಫ್ರಿನ್ ಅನ್ನೋದು ಒಂದು ನೋವು ನಿವಾರಕ. Option C is the right answer. ಕೆಳಗಿನ ಯಾವ ಪ್ರಾಣಿಯ ಹೃದಯ ಅತಿ ತೂಕವಾಗಿರುತ್ತೆ, ಅತಿ ವೆಯ್ಟ್ ಆಗಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಕುದುರೆಯ ಹೃದಯ ಅತ್ಯಂತ ತೂಕವಾಗಿರುತ್ತೆ. Option A is the right answer. ಮಾನವ ಭ್ರೂಣದ ಹೃದಯದ ಬಡಿತ ಪ್ರಾರಂಭವಾಗುವುದು ಯಾವ ಅವಧಿಯಲ್ಲಿ? ಸೊ ಮಾನವ ಭ್ರೂಣ ಇದೆಯಲ್ಲ, ಭ್ರೂಣದ ಹೃದಯದ ಬಡಿತ ಪ್ರಾರಂಭವಾಗುವುದು ಅದರ ಬೆಳವಣಿಗೆಯ 6ನೇ ವಾರದಲ್ಲಿ. Option D is the right answer. ಸಸ್ಯಗಳು ಸಾರಜನಕವನ್ನು ಯಾವ ರೂಪದಲ್ಲಿ ಪಡಿತವೆ? ಸಸ್ಯಗಳು ಸಾರಜನಕವನ್ನು ವಾತಾವರಣದಿಂದ, ಭೂಮಿಯಿಂದ, ಮಣ್ಣಿನಿಂದ ಪಡಿತವೆ. ಯಾವ ರೂಪದಿಂದ ಪಡಿತವೆ ಕೇಳಿದ್ರೆ ನೈಟ್ರೇಟುಗಳ ರೂಪದಿಂದ ಪಡಿತವೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಹಾಲನ್ನು ಮೊಸರಾಗಿ ಹೊಟ್ಟೆಯಲ್ಲಿ ಪರಿವರ್ತನೆ ಮಾಡುತ್ತೆ? ಹೊಟ್ಟೆಗೆ ಹೋದ ನಂತರ ಹಾಲು ಮೊಸರಾಗಿ ಪರಿವರ್ತನೆ ಆಗುತ್ತೆ. ಇದಕ್ಕೆ ಕಾರಣವಾಗುವಂತ ಒಂದು ರಸ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ rennin. Option B is the right answer. ಸಸ್ಯಗಳು ತಮ್ಮ ಪೋಷಕಾಂಶಗಳನ್ನು ಮುಖ್ಯವಾಗಿ ಎಲ್ಲಿಂದ ಪಡಿತವೆ? ಸರಿಯಾದ ಉತ್ತರ ಮಣ್ಣಿನಿಂದ ಪಡಿತವೆ. Option D is the right answer. ಯಾವ ಚಲನೆಯಿಂದಾಗಿ ಸಸ್ಯವು ಬೆಳಕಿನ ಕಡೆಗೆ ಬಾಗುತ್ತೆ? ಸೊ ಸಸ್ಯವು ಬೆಳಕಿನ ಕಡೆಗೆ ಬಾಗುವ, ಸೂರ್ಯನ ಕಡೆಗೆ ಬಾಗುವ ಚಲನೆಗೆ ಏನಂತೇಳಿ ಕರೀತಾರೆ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಫೋಟೋಟ್ರೋಪಿಸಮ್. ಫೋಟೋಟ್ರೋಪಿಸಮ್ ಅಂದ್ರೆ ಸಸ್ಯವೊಂದು ಸೂರ್ಯನ ಬೆಳಕಿನ ಕಡೆಗೆ ಬಾಗೋದಿದೆಯಲ್ಲ, ಇದಕ್ಕೆ ಫೋಟೋಟ್ರೋಪಿಸಮ್ ಅಂತ ಕರೀತಾರೆ. Option D is the right answer. ಸರಾಸರಿ ತಾಪಮಾನ ಮತ್ತು ತೇವಾಂಶದ ಅಡಿಯಲ್ಲಿ ಬೆಳೆಯುವ ಸಸ್ಯಗಳಿಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಮೆಸೋಫೈಟ್ಗಳು ಅಂತ ಕರೀತಾರೆ. Option D is the right answer. ಸಸ್ಯಗಳಲ್ಲಿ ಕ್ಲೋರೋಪ್ಲಾಸ್ಟ್ ಇದರ ಅಗತ್ಯವಾಗಿರುವುದು ಏನಕ್ಕೋಸ್ಕರ? ಸರಿಯಾದ ಉತ್ತರ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಬೇಕು ಅಂದ್ರೆ ಪತ್ರಹರಿತು ಅಥವಾ ಕ್ಲೋರೋಪ್ಲಾಸ್ಟ್ ಇರಲೇಬೇಕಾಗತ್ತೆ. So option A is the right answer. ಮಾನವ ದೇಹದಲ್ಲಿ ಅತಿ ದೊಡ್ಡ ಅಪಧಮನಿ ಯಾವುದು? ಸರಿಯಾದ ಉತ್ತರ ಮಹಾಪಧಮನಿ. ಮಹಾಪಧಮನಿ ಇದೆಯಲ್ಲ, ಇದು ಮಾನವ ದೇಹದ ಅತ್ಯಂತ ದೊಡ್ಡ ಅಪಧಮನಿಯಾಗಿದೆ. Option A is the right answer. ರಕ್ತದ ಒತ್ತಡವು ಯಾವ ಒಂದು ದೇಹದ ಯಾವ ಒಂದು ಭಾಗದ ಮೇಲೆ ಬೀರುವ ಒತ್ತಡವಾಗಿದೆ? ಸರಿಯಾದ ಉತ್ತರ ರಕ್ತದ ಒತ್ತಡ ಇದೆಯಲ್ಲ, ಇದು ಅಪಧಮನಿಯ ಮೇಲೆ ಬೀರುವಂಥ ಒಂದು ಒತ್ತಡವಾಗಿದೆ. ವಿಶೇಷವಾಗಿ ಬ್ಲಡ್ ಪ್ರೆಷರ್ ಆದಾಗ ಅಪಧಮನಿಯ ಮೇಲೆ ಒತ್ತಡ ಆಗುತ್ತೆ, ಈ ಅಂಶ ಗೊತ್ತಿರಲಿ.
ದುಗ್ಧರಸವು ಯಾವುದರಿಂದ ಜೀರ್ಣವಾಗುವ ಮತ್ತು ಹೀರಿಕೊಳ್ಳುವ ಕೊಬ್ಬನ್ನು ಒಯ್ಯುತ್ತೆ? ಸೊ ದುಗ್ಧರಸ, ಸರಿಯಾದ ಉತ್ತರ ಕರುಳು. ಕರುಳಿನಲ್ಲಿರುವಂತಹ ಜೀರ್ಣವಾಗುವ ಮತ್ತು ಹೀರಿಕೊಳ್ಳುವ ಕೊಬ್ಬನ್ನು ಈ ದುಗ್ಧರಸ ಒಯ್ಯುತ್ತೆ. Option B is the right answer. ರಕ್ತದ ಅನಿಲ ವಿನಿಮಯ ಎಲ್ಲಿ ನಡೆಯುತ್ತೆ? ರಕ್ತದಲ್ಲಿ ಆಕ್ಸಿಜನ್ ಅಥವಾ ಕಾರ್ಬನ್ ವಿನಿಮಯ ಆಗಬೇಕಲ್ಲ, ಇದು ಎಲ್ಲಿ ನಡೆಯುತ್ತೆ ಕೇಳಿದ್ದಾರೆ. ಆಕ್ಚುಲಿ ರಕ್ತದ ಅನಿಲ ವಿನಿಮಯ ನಡೆಯೋದು ಶ್ವಾಸಕೋಶದಲ್ಲಿ. Option A is the right answer. ಈ ಕೆಳಗಿನ ಯಾವ ದೇಹದ ಅಂಗದೊಂದಿಗೆ ಪೇಸ್ ಮೇಕರ್ ಎಂಬ ಪದ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ. ಹೃದಯದ ಜೊತೆಗೆ ಸಂಬಂಧಿಸಿದಂಥ ಪದ ಇದು ಪೇಸ್ ಮೇಕರ್. ಅಪಧಮನಿಗಳು ರಕ್ತವನ್ನು ಎಲ್ಲಿಗೆ ಸಾಗಿಸುತ್ತವೆ? ಸರಿಯಾದ ಉತ್ತರ ಇವು ಅಂಗಾಂಶಗಳಿಗೆ ಸಾಗಿಸುತ್ತವೆ. ಅಪಧಮನಿಗಳು ರಕ್ತವನ್ನು ಅಂಗಾಂಶಗಳಿಗೆ ಸಾಗಿಸ್ತವೆ. Option C is the right answer. ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಬೇರು ಗಂಟುಗಳಿವೆ? ಸಾಮಾನ್ಯ ಬೇರುಗಳಲ್ಲಿ ಈ ರೀತಿ ಗಂಟುಗಳು ಕಾಣಿಸ್ಕೊಳ್ತವಲ್ಲ, ಸೊ ಈ ರೀತಿ ಗಂಟುಗಳು ಯಾವ ಸಸ್ಯಗಳಲ್ಲಿ ಕಾಣಿಸ್ಕೊಳ್ತವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ದ್ವಿದಳ ಧಾನ್ಯ ಸಸ್ಯಗಳಲ್ಲಿ ಬೇರು ಗಂಟುಗಳು ಕಾಣಿಸ್ತವೆ. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನ ಮನುಷ್ಯ ದೇಹದ ಯಾವ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜೀರ್ಣಕ್ರಿಯೆ ನಡೆಯುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಹೊಟ್ಟೆಯಲ್ಲಿ, ದೊಡ್ಡ ಕರುಳಿನಲ್ಲಿ, ಸಣ್ಣ ಕರುಳಿನಲ್ಲಿ ಮತ್ತು ಬಾಯಿಯಲ್ಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಅನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.